ನಮಸ್ಕಾರ ಗೆಳೆಯರೆ, ಭಾರತ ಮತ್ತು ಪಾಕಿಸ್ತಾನ ಮ್ಯಾಚ್ ಅಂದ್ರೆ ಅದು ಕೇವಲ ಆಟವಲ್ಲ, ಅದೊಂದು ಎಮೋಷನ್. ಕೊಲಂಬೋದ ಅಂಗಳದಲ್ಲಿ ಇಂದು ನಡೆದ ಹೈವೋಲ್ಟೇಜ್ ಪಂದ್ಯದಲ್ಲಿ ಟೀಂ ಇಂಡಿಯಾ ಪಾಕಿಸ್ತಾನವನ್ನ ಹೇಗೆ ಮಣ್ಣು ಮುಕ್ಕಿಸಿದೆ ಗೊತ್ತಾ? ಕೇವಲ ಅರವತ್ತೊಂದು ರನ್ಗಳ ಗೆಲುವಲ್ಲ ಇದು, ಇದು ವಿಶ್ವಕಪ್ನಲ್ಲಿ ಭಾರತದ ಆಧಿಪತ್ಯ. ಇಶಾನ್ ಕಿಶನ್ ಅಬ್ಬರಕ್ಕೆ ಪಾಕ್ ಬೌಲರ್ಗಳು ಕಂಗಾಲಾಗಿದ್ದು ಹೇಗೆ? ಬುಮ್ರಾ ಎಸೆದ ಬೆಂಕಿಯಂತಹ ಬಾಲ್ಗಳಿಗೆ ಬಾಬರ್ ಅಜಂ ಬಳಿ ಉತ್ತರವಿಲ್ಲದಿದ್ದದ್ದು ಯಾಕೆ? ಎಲ್ಲವನ್ನೂ ಕಂಪ್ಲೀಟ್ ಆಗಿ ಹೇಳ್ತೀವಿ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವಿನ್ನೂ ನಮ್ಮ Sports Eleven Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಟಾಸ್ ಗೆದ್ದ ಪಾಕಿಸ್ತಾನ ಮೊದಲು ಫೀಲ್ಡಿಂಗ್ ಆರಿಸಿಕೊಂಡಾಗ ಎಲ್ಲೋ ಒಂದು ಕಡೆ ಭಾರತಕ್ಕೆ ರನ್ ಹೊಡೆಯೋದು ಕಷ್ಟ ಅನ್ಸಿತ್ತು. ಆದ್ರೆ ಕ್ರೀಸ್ಗೆ ಬಂದ ಇಶಾನ್ ಕಿಶನ್ ಆಡಿದ್ದ ಮಾತ್ರ ಬೇರೆಯದ್ದೇ ಲೆವೆಲ್ ಗೇಮ್. ಕೇವಲ ನಲವತ್ತು ಎಸೆತಗಳಲ್ಲಿ ಎಪ್ಪತ್ತೇಳು ರನ್, ಅದರಲ್ಲಿ ಹತ್ತು ಬೌಂಡರಿ ಮತ್ತು ಮೂರು ಭರ್ಜರಿ ಸಿಕ್ಸರ್ಗಳು. ಒಂದು ಕಡೆ ಅಭಿಷೇಕ್ ಶರ್ಮಾ ಬೇಗ ಔಟ್ ಆದ್ರೂ ಇಶಾನ್ ಮಾತ್ರ ಪಾಕ್ ಬೌಲರ್ಗಳ ಬೆವರಿಳಿಸಿದ್ರು. ಕೊನೆಯಲ್ಲಿ ಸೂರ್ಯಕುಮಾರ್ ಯಾದವ್ ಅವರ ಚುರುಕಿನ ಮೂವತ್ತೆರಡು ರನ್ ಮತ್ತು ಶಿವಂ ದುಬೆ ಅವರ ಸ್ಪಿನ್ ತಂತ್ರಕ್ಕೆ ಪಾಕ್ ಬ್ಯಾಟರ್ಗಳ ಬಳಿ ಉತ್ತರವೇ ಇರಲಿಲ್ಲ. ಅಂತಿಮವಾಗಿ ಪಾಕಿಸ್ತಾನ ನೂರ ಹದಿನಾಲ್ಕು ರನ್ಗಳಿಗೆ ಆಲ್ಔಟ್ ಆಗುವ ಮೂಲಕ ಭಾರತ ಅರವತ್ತೊಂದು ರನ್ಗಳ ಐತಿಹಾಸಿಕ ಜಯ ಸಾಧಿಸಿತು. ಗೆಳೆಯರೇ, ಈ ಗೆಲುವಿನೊಂದಿಗೆ ಭಾರತ ವಿಶ್ವಕಪ್ನಲ್ಲಿ ಪಾಕಿಸ್ತಾನದ ವಿರುದ್ಧ ಎಂಟು ಒಂದು ಅಂತರದ ಮೇಲುಗೈ ಸಾಧಿಸಿದೆ. ಇಂದಿನ ಪಂದ್ಯದ ಹೈಲೈಟ್ಸ್ ಅಂದ್ರೆ ಇಶಾನ್ ಕಿಶನ್ ಅವರ ಅಜೇಯ ಆಟ, ಬುಮ್ರಾ ಅವರ ಅದ್ಭುತ ಸ್ಪೆಲ್, ಅಕ್ಷರ್ ಪಟೇಲ್ ಅವರ ಮ್ಯಾಜಿಕಲ್ ಬೌಲಿಂಗ್. ಭಾರತ ಈಗ ಸೂಪರ್ ಏಟ್ ಹಂತಕ್ಕೆ ಬಹಳ ಹತ್ತಿರದಲ್ಲಿದೆ. ಈ ಪಂದ್ಯದಲ್ಲಿ ನಿಮಗೆ ಯಾರ ಪರ್ಫಾರ್ಮೆನ್ಸ್ ಅತಿ ಹೆಚ್ಚು ಇಷ್ಟವಾಯಿತು ಅನ್ನೋದನ್ನ ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ಇಂದಿನ ಇಂಡಿಯಾ ವಿಎಸ್ ಪಾಕಿಸ್ತಾನ ಪಂದ್ಯದ ಕಂಪ್ಲೀಟ್ ಅಪ್ಡೇಟ್. ಮುಂದಿನ ಪಂದ್ಯಗಳ ಲೈವ್ ಅಪ್ಡೇಟ್ಸ್ ಮತ್ತು ಇದೇ ತರಹದ ಇಂಟ್ರೆಸ್ಟಿಂಗ್ ಕ್ರಿಕೆಟ್ ಸ್ಟೋರಿಗಳಿಗಾಗಿ ನಿಮ್ಮ ನೆಚ್ಚಿನ Sports Eleven Kannada ಚಾನೆಲ್ ಅನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.